ಗಡಿಯಲ್ಲಿ ಮರಾಠಿ ಪುಂಡರ ಅಟ್ಟಹಾಸವನ್ನು ವಿರೋಧಿಸಿ ನಾಳೆ ಏನು ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರು ಕರೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಾಕಷ್ಟು ಸಂಘಟನೆಗಳು ಬೆಂಬಲ ಸೂಚಿಸಿದರೆ ಕೆಲ ಸಂಘಟನೆಗಳು ಪರೋಕ್ಷವಾಗಿ ನೈತಿಕವಾಗಿ ಬೆಂಬಲವನ್ನು ಕೊಡ್ತಾ ಇದೆ. ಈಗ ನಮ್ಮ ಜೊತೆ ಮಾತಾಡೋದಕ್ಕೆ ರಾಜ್ಯ ಹೋಟೆಲ್ ಸಂಘಗಳ ಉಪಾಧ್ಯಕ್ಷರು ಮಧುಕರ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡೋಣ. ಸರ್, ನಾಳಿನ ಬಂದ್ಗೆ ತಮ್ಮ ನಿಲುವು ಏನು ಸರ್?
ಈಗಾಗಲೇ ಮಾಧ್ಯಮಗಳ ಮೂಲಕ ನಾವು ನಮ್ಮ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀವಿ. ಏನಂತ ಹೇಳಿದರೆ, ಹೋಟ್ಲು ಕೂಡ ಈಗ ಮೆಡಿಕಲ್ ಶಾಪು, ಹಾಸ್ಪಿಟ್ಲು ಯಾವ ರೀತಿಯಲ್ಲಿ ನಿಮ್ಮ ಎಸೆನ್ಷಿಯಲಲ್ಲಿ ಬರುತ್ತೆ, ಹೋಟ್ಲು ಕೂಡ ಆಹಾರವೂ ಕೂಡ ಮುಖ್ಯವಾಗಿರುತ್ತೆ. ಆ ಪ್ರಕಾರದಲ್ಲಿ ನಾವು ಸರ್ವೀಸನ್ನು ಮಾಡುವಂಥದ್ದು ಜನರಿಗೆ ಸರ್ವೀಸನ್ನು ಮಾಡಲೇಬೇಕಾಗುತ್ತೆ. ಬಹುಶಃ ನೆಲ, ಜಲ, ನುಡಿ, ಸಂಸ್ಕೃತಿ ಇದರ ಬಗ್ಗೆ ಬಂದಾಗ ಖಂಡಿತವಾಗಿಯೂ ಕೂಡ ಮೊದಲು ದೊರೆಯುತ್ತಾ ಇದ್ದವರು ಕೂಡ ಹೋಟ್ಲವರೇ. ಆ ಪ್ರಕಾರದಲ್ಲಿ ಕಾವೇರಿ ಹೋರಾಟ ಇರ್ಬೋದು ಅಥವಾ ಮೇಕೆದಾಟು ಇರ್ಬೋದು, ಬೇರೆ ಯಾವುದೇ ವಿಚಾರಗಳಿರ್ಬೋದು, ಸತತವಾಗಿ ನಾವು ಹೋಟ್ಲು ಉದ್ಯಮಿಗಳು ಅವರಿಗೆ ಸಪೋರ್ಟನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಸಾರಿ ಏನಾಗಿದೆ ಅಂತ ಹೇಳಿದರೆ, ನೈತಿಕವಾಗಿ ನಾವು ಅವರಿಗೆ ಸಪೋರ್ಟನ್ನು ಮಾಡ್ತೀವಿ ಅಂತಲೂ ಕೂಡ ಎಲ್ಲ ಮಾಧ್ಯಮಗಳ ಮೂಲಕ ಈಗಾಗಲೇ ನಾವು ಅವರಿಗೆ ಮನವರಿಕೆಯನ್ನು ಮಾಡಿದ್ದೀವಿ. ಅದರ ಜೊತೆಗೆ ಅವ್ರು ನಾಡಿದ್ದು ಏನು ಬಂದನ್ನು ಮಾಡ್ತಾರೆ, ನಾವೆಲ್ಲರೂ ಕೂಡ ರೆಪ್ರೆಸೆಂಟೇಟಿವ್ ಆಗಿ ಅವ್ರ ಜೊತೆಗೆ ಕೂಡ್ತೀವಿ, ಇಡೀ ದಿವಸ ಅವ್ರ ಜೊತೆಗೆ ನಿಲ್ತೀವಿ. ಆದರೆ ಉದ್ಯಮವನ್ನು ಬಂದ್ ಮಾಡಲಿಕ್ಕಾಗಲ್ಲ, ಕಾರಣಗಳು ಬಹಳಷ್ಟಿದೆ. ಆಮೇಲೆ ಹಾಗೆಯೂ ಕೂಡ ಅವರು ಏಕಾಏಕಿ ಕರ್ನಾಟಕ ಬಂದನ್ನು ಕರೆದಾಗ ನಮಗೆ ನಮ್ಮ ಸಂಸ್ಥೆಗಳನ್ನು ಮುಚ್ಚೋದು ಕಷ್ಟವಾಗುತ್ತೆ. ಇಡೀ ರಾಜ್ಯದಲ್ಲಿ ಸುಮಾರು 43,000 ಹೋಟ್ಲಿದೆ. ಅವರೆಲ್ಲರಿಗೂ ಕೂಡ ನಾವು ಮಾಹಿತಿಯನ್ನು ಕೊಡಬೇಕಾಗತ್ತೆ, ನೀವು ಬಂದ್ ಮಾಡಿ ಅಂತ ಹೇಳಬೇಕಾಗತ್ತೆ. ಒಂದು ದಿವಸ ಬಂದ್ ಮಾಡಿದರೆ ಸುಮಾರು 18ರಿಂದ 20 ಲಕ್ಷ ಕೋಟಿ GST loss ಸರ್ಕಾರಕ್ಕೆ ಆಗುತ್ತೆ. ಹಾಗೆಯೇ ನಮ್ಮ ಕಾರ್ಮಿಕರಿಗೂ ಕೂಡ ತೊಂದರೆ ಆಗುತ್ತೆ. ಈ ಎಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೈತಿಕವಾಗಿ ಅವರಿಗೆ ಏನು ಸಪೋರ್ಟ್ ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ಬಹುಶಃ ಮುಂದಕ್ಕೆ ಈ ಸಮಸ್ಯೆಗಳು ಗಂಭೀರವಾದರೆ ನಮ್ಮದೇ ಆದಂಥ ಕರ್ನಾಟಕ ರಾಜ್ಯ ಹೋಟೆಲ್ ಸಂಘ ಇದೆ, ನಾವು ಮುಷ್ಕರವನ್ನು ಕರೆದು ಖಂಡಿತವಾಗಿಯೂ ಕೂಡ ಸರ್ಕಾರಕ್ಕೆ ಮನವಿಯನ್ನು ಏನು ಕೊಡಬೇಕು, ಅಲ್ಲಿ ಏನನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕೂಡ ನಾವು ತೋರಿಸ್ಕೊಡ್ತೀವಿ.
ಸರ್, ತಮಗೆ ಯಾರಾದರೂ ಅಂದರೆ ಬೆಂಬಲ ಕೊಡಿ ಅಂತೇಳಿ ಮನವಿ ಮಾಡಿದಾರಾ ವಾಟಾಳ್ ನಾಗರಾಜ್ ಆದಿಯಾಗಿ ಯಾರಾದರೂ ಸಂಘಟನೆಯವರು?
ಖಂಡಿತವಾಗಿಯೂ ಕೂಡ ಅದರ ಮುಖ್ಯಸ್ಥರೆಲ್ಲರೂ ಕೂಡ ನಮಗೆ ಕಾಲ್ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಹೋಟ್ಲ್ ಬಂದಾದರೆ ಆಲ್ಮೋಸ್ಟು 50% ಸಿಟಿ ಬಂದಾಗಿರುತ್ತೆ. ಹಾಗಾಗಿ ಹೋಟ್ಲಲ್ಲಿ ಮೂಮೆಂಟ್ಗಳು ಜಾಸ್ತಿ ಇರ್ತದೆ. ಅದನ್ನು ಬಂದ್ ಮಾಡಿದರೆ ನಮ್ಮ ಬಂದ್ ಸಕ್ಸಸ್ ಆಗುತ್ತೆ, ತಾವು ಕೈ ಜೋಡಿಸ್ಬೇಕು ಅಂಥೇಳಿ ನಮ್ಮಲ್ಲಿ ಕೇಳ್ಕೊಂಡಿದ್ದಾರೆ. ನಾವು ಏಕಾಏಕಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕಾಗಲ್ಲ. ಹೋಟೆಲ್ ಸಂಘದವರು ಕೂಡ ನಮ್ಮ ಮೆಂಬರ್ಸ್ ಇರ್ತಾರೆ, ಅವರಿಗೂ ಕೂಡ ಯಾವ ರೀತಿಯಲ್ಲಿ ಸಹಕಾರವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಆಮೇಲೆ ಇವರು ನಿರ್ಧಾರವನ್ನು ತೆಗೆದುಕೊಂಡಾಗ, ಅಂದರೆ ಕರ್ನಾಟಕ ಬಂದು ನಾವು ಇಂಥ ದಿವಸ ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡಾಗ ಆ ತೆಗೆದುಕೊಳ್ಳುವಂಥ ಸಭೆಗೆ ನಮ್ಮನ್ನು ಕರೆದಿದ್ದಿದ್ರೆ ಬಹುಶಃ ಪೂರ್ವಭಾವಿಯಾಗಿ ನಾವು ಈ ಥರ ಕರ್ನಾಟಕ ಬಂದನ್ನು ಮಾಡಬೇಕು ಅಂತಿದ್ದೀವಿ, ತಾವು ಕೂಡ ಹೋಟೆಲ್ ಸಂಘದವರು ಕೂಡ ಈ ಮೀಟಿಂಗಿಗೆ ಬನ್ನಿ, ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಿದರೆ ಬಹುಶಃ ನಮಗೆ ಅನುಕೂಲ ಆಗ್ತಾಯಿತ್ತು. ನಾವು ಕೂಡ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕಾಗತ್ತೆ. ಅವರ ಬಂದ್ಗೆ ಖಂಡಿತವಾಗಿಯೂ ಕೂಡ ನಮ್ಮದು ವಿರೋಧ ಇಲ್ಲ. ನೈತಿಕವಾಗಿ ಅವರಿಗೆ ಏನು ಸಪೋರ್ಟ್ ಮಾಡಬೇಕು ಮಾಡ್ತೀವಿ. ಹಾಗೆಯೇ ಕೆಲವು ಪ್ರದೇಶಗಳಲ್ಲಿ ಕೆಲವು ಗಂಭೀರವಾದಂಥ ಪ್ರದೇಶ ಇರ್ತದೆ, ಎಕ್ಸಾಂಪಲ್ ಮೆಜೆಸ್ಟಿಕ್ ಇರ್ಬೋದು ಬೆಂಗಳೂರಲ್ಲಿ, ಅಲ್ಲಿ ಹೋಟೆಲಿಗರಿಗೆ ನಾವು ಹೇಳಿದ್ದೀವಿ, ಅಲ್ಲಿಯ ಸಿಚುವೇಶನ್ನ ನೋಡಿಕೊಂಡು ನೀವು ಬಂದ್ ಮಾಡಬೇಕಾ, ಬಂದ್ ಮಾಡೋದಿದ್ರೆ ಎಷ್ಟು ಗಂಟೆ ಬಂದ್ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಅವರಿಗೆ ಕೊಟ್ಟಿದ್ದೀವಿ.
ಸರ್, ಇದಕ್ಕೆ ಪೂರಕವಾಗಿ ಈಗ ನೀವು ಹೋಟೆಲ್ ಏನೋ ಓಪನ್ ಮಾಡಿರ್ತೀರಾ, ಈಗ ಕೆಲವೊಂದು ಕಡೆ ಕೆಲವೊಂದು ಸಂಘಟನೆಗಳು ಬಲವಂತವಾಗಿ ಬಂದ್ ಮಾಡಿಸುವಂಥದ್ದು ಅಂದರೆ ನೀವೆಲ್ಲ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟಿರ್ತೀರ, ಅಡುಗೆ ಎಲ್ಲ ರೆಡಿ ಇರುತ್ತೆ. ಸಾಕಷ್ಟು ಕಡೆಗಳಲ್ಲಿ ನೋಡಿದ್ದೀವಿ ಅದನ್ನೆಲ್ಲ ಹೊರಗಡೆ ಬಿಸಾಕುವಂಥದ್ದು, ಚೆಲ್ಲುವಂಥದ್ದು. ಸೊ ಅಂಥ ಸನ್ನಿವೇಶಗಳಲ್ಲಿ ಸಂಘಟನೆಯವ್ರಿಗೆ ತಾವೇನು ಮನವಿ ಮಾಡ್ತೀರಿ?
ಈಗ ಈ ಸಂದರ್ಭ ನೋಡಿಕೊಂಡು ಕೆಲವು ಕಿಡಿಗೇಡಿಗಳು ಬಹುಶಃ ಸಡನ್ನಾಗಿ ಬಂದು ನಮ್ಮಲ್ಲಿ ಅಟ್ಯಾಕ್ ಮಾಡೋದು ಕೂಡ ಇದೆ, ಅಥವಾ ತಿಂತಾರೆ, ಬಿಲ್ ಕೊಡದೆ ಹೋಗ್ತಾರೆ, ಜಾಸ್ತಿ ಮಾತಾಡಿದರೆ ಕಲ್ಲು ಕೂಡ ಹೊಡಿತಾರೆ. ಈಗ ಏನಾಗಿದೆ, ನಿನ್ನೆ ಡೆಪ್ಯೂಟಿ CM DKಶಿ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಯಾರೂ ಕೂಡ ಈ ರೀತಿಯಾಗಿ ತೊಂದರೆಯನ್ನು ಕೊಡಬಾರ್ದು, ಆಮೇಲೆ ಸ್ಟ್ರೈಕಿಗೂ ಕೂಡ ನಮ್ಮದು ಅದಕ್ಕೆ ಸಪೋರ್ಟ್ ಇಲ್ಲ. ಈಗ ಸ್ಟ್ರೈಕ್ ಯಾರು ಮಾಡ್ತಾ ಇದ್ದಾರೆ, ಕರ್ನಾಟಕ ಬಂದ್ ಯಾರು ಮಾಡ್ತಾ ಇದ್ದಾರೆ, ಆ ಲೀಡ್ರನ್ನ ಕರೆದು ಅವರ ಮನವೊಲಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಬಿಸ್ನೆಸ್ ಮಾಡುವವರಿಗೂ ಕೂಡ ಸಂಪೂರ್ಣವಾದಂಥ ರಕ್ಷಣೆಯನ್ನು ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ತೊಂದರೆ ಆಗಲಿಕ್ಕಿಲ್ಲ, ಯಾರಾದರೂ ತೊಂದರೆ ಮಾಡಿದಿದ್ರೆ ಕೂಡ ಅವ್ರಿಗೆ ತೊಂದರೆ ಆಗುತ್ತೆ.
ಇಲ್ಲ, ಪೊಲೀಸವ್ರಿಗೂ ತಾವು ರಕ್ಷಣೆ ಕೋರ್ತಿದ್ದೀರಾ ಅಂತ?
ನಾವು ಇವತ್ತು ಅವರಿಗೆ ಲೆಟ್ರನ್ನ ಕಳಿಸ್ತಾ ಇದ್ದೀವಿ, ಪೊಲೀಸ್ ಕಮಿಷನರ್ಗೆ ಕಳಿಸಿ ನಾವು ಉದ್ಯಮವನ್ನು ಓಪನ್ ಇಟ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಮಗೆ ರಕ್ಷಣೆಯನ್ನು ಕೊಡಬೇಕು. ಅದು ಡಿಪಾರ್ಟ್ಮೆಂಟು ಇರ್ಬೋದು ಅಥವಾ ಜನಸಾಮಾನ್ಯರು ಬಂದಲ್ಲಿ ತೊಂದರೆ ಮಾಡೋದಕ್ಕೂ ಕೂಡ ನೀವು ರಕ್ಷಣೆಯನ್ನು ಕೊಡಬೇಕು ಪ್ರತಿಯೊಬ್ಬರಿಗೂ ಅಂತ ಹೇಳಿದ್ದೀವಿ.
ಸರ್, ಈಗ ಸಾಲು ಸಾಲು ಪರೀಕ್ಷೆಗಳು ನಡೀತಾ ಇದೆ ಮಕ್ಕಳಿಗೆ. ಸೊ ಸಹಜವಾಗಿ ಹೋಟೆಲ್ಗಳ ಮೇಲೆ ಪೋಷಕರು ಕೂಡ ಡಿಪೆಂಡ್ ಆಗಿರ್ತಾರೆ. ಸೊ ಇದು ಅವಶ್ಯಕತೆ ಇತ್ತಾ ಅನ್ನುವಂಥದ್ದು ಕೂಡ ಪೋಷಕರು ಪ್ರಶ್ನೆ ಮಾಡಿ.
ಈಗಾಗಲೇ ಈ ಸಂಘಟನೆಯವರಿಗೆ ನಿನ್ನೆ ಒಂದು ಮನವಿ ಪತ್ರ ನಾವು ಕಳಿಸ್ಕೊಟ್ಟಿದ್ವಿ. ಆ ಮನವಿ ಪತ್ರದಲ್ಲಿ SSLC exam ಇವತ್ತು ನಡೀತಾ ಇದೆ, ಜನರಿಗೂ ಕೂಡ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಕರ್ನಾಟಕ ಬಂದ್ ಮಾಡಲಿಕ್ಕೆ ಇದು ಸೂಕ್ತ ಸಮಯ ಅಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಟೆಕ್ನಿಕಲಿ ಈಗ ವೈಜ್ಞಾನಿಕವಾಗಿಯೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಆ ಪ್ರಕಾರದಲ್ಲಿ ಆ ರೀಸನನ್ನು ಕೂಡ ಅವರಿಗೆ ಕೊಟ್ಟಿದ್ದೀವಿ ನಾವು.
ಸೊ ಇದಿಷ್ಟು ಏನು ಮಧುಕರ್ ಶೆಟ್ಟಿ ಅವರು ಹೇಳ್ತಾ ಇರ್ತಕ್ಕಂಥ ಮಾತು. ನಾವು ಪರೋಕ್ಷವಾಗಿ ಅಂದರೆ ನೈತಿಕವಾಗಿ ಬೆಂಬಲವನ್ನು ಕೊಡ್ತೇವೆ. ಏನು ಅವರು ಪ್ರತಿಭಟನೆ ಮಾಡ್ತಾರೆ ಆ ಜಾಗದಲ್ಲೂ ಕೂಡ ಕುಳಿತು ನಾವು ಪ್ರತಿಭಟನೆ ಮಾಡ್ತೀವಿ. ಆದರೆ ಹೋಟೆಲ್ ಉದ್ಯಮಗಳೇನಿದೆ ಭಾಳಷ್ಟು ಒಂದು ರೀತಿ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಹೀಗಾಗಿ ನಮಗೆ ಪೊಲೀಸ್ ಇಲಾಖೆಯು ಸಹ ಸೂಕ್ತವಾದ ಬೆಂಬಲವನ್ನು ಕೊಡಬೇಕು. ಆದರೆ ನಮ್ಮ ಬೆಂಬಲ ಈ ಒಂದು ಇದೆ ಈ ನೈತಿಕವಾಗಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, ಕೋಲಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.